ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಿದ ದಿನವು ಭಾರತದ ಕಪ್ಪು ದಿನವಾಗಿದೆ. ಈ ಘಟನೆಯು ಮುಸ್ಲಿಮರ ಹೃದಯದಲ್ಲಿ ಆಳವಾದ ಗಾಯವನ್ನು ಉಂಟುಮಾಡಿತು. ಆದರೆ ಈ ಘಟನೆಯಲ್ಲಿ ಭಾಗವಹಿಸಿದ ಬಲ್ಬೀರ್ ಸಿಂಗ್ ಎಂಬ ಆರ್ಎಸ್ಎಸ್ನ ಕಟ್ಟಾ ಅನುಯಾಯಿಯೊಬ್ಬ ಇಂದು ಮುಹಮ್ಮದ್ ಅಮೀರ್ ಆಗಿ ಇಸ್ಲಾಂ ಸ್ವೀಕರಿಸಿ ಭಾರತದಾದ್ಯಂತ ಮಸೀದಿಗಳನ್ನು ನಿರ್ಮಿಸಿ ಸಂರಕ್ಷಿಸುತ್ತಿದ್ದಾನೆ. ಹರಿಯಾಣದ ಪಾನಿಪತ್ ಬಳಿಯ ಗ್ರಾಮದಲ್ಲಿ ಜನಿಸಿದ ಅಮೀರ್ ಗಾಂಧೀಜಿಯವರ ಅನುಯಾಯಿಯಾಗಿದ್ದ ಶಾಲಾ ಶಿಕ್ಷಕರಾದ ತಂದೆ ದೌಲತ್ರವರ ಮಗ. ಕುಟುಂಬದೊಂದಿಗೆ ಪಾನಿಪತ್ಗೆ ತೆರಳಿದ ಅವರು ಬಾಲ್ ಠಾಕರೆಯವರಿಂದ ಪ್ರೇರಿತರಾಗಿ ಶಿವಸೇನಾದಲ್ಲಿ ಸೇರಿದರು ಮತ್ತು ನಂತರ ಆರ್ಎಸ್ಎಸ್ನ ಶಾಖೆಯಲ್ಲಿ ಸಕ್ರಿಯರಾದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಲು ಕರಸೇವಕರ ಜೊತೆಗೂಡಿದ ಅಮೀರ್ ಮಸೀದಿಯ ಗೋಪುರದ ಮೇಲೆ ಏರಿದ ಮೊದಲ ವ್ಯಕ್ತಿಯಾಗಿದ್ದರು. ಆದರೆ ಈ ಕೃತ್ಯದ ನಂತರ ತಮ್ಮ ಕುಟುಂಬದಿಂದ ತೀವ್ರ ಟೀಕೆಗೊಳಗಾದ ಅವರು ತಾವು ಭಾರತದ ಸಂವಿಧಾನವನ್ನು ಉಲ್ಲಂಘಿಸಿದ್ದೇವೆ ಎಂದು ಅರಿತು ಕುಗ್ಗಿದರು. ಈ ಕುರಿತು ಅವರು ತೀವ್ರ ಪಶ್ಚಾತ್ತಾಪ ಪಡುತ್ತಾರೆ. ತಮ್ಮ ಸ್ನೇಹಿತ ಯೋಗೇಂದ್ರ ಪಾಲ್, ಈಗ ಮುಹಮ್ಮದ್ ಉಮರ್ ಜೊತೆಗೆ ಇಸ್ಲಾಂಗೆ ಮತಾಂತರಗೊಂಡ ಅಮೀರ್ ಒಂದು ನೂರು ಮಸೀದಿಗಳನ್ನು ಪುನರ್ನಿರ್ಮಾಣ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಂಡರು. ಇದುವರೆಗೆ ತೊಂಬತ್ತಕ್ಕೂ ಹೆಚ್ಚು ಮಸೀದಿಗಳನ್ನು ನಿರ್ಮಿಸಿದ್ದಾರೆ. ಅಮೀರ್ ಒಬ್ಬ ಮುಸ್ಲಿಂ ಮಹಿಳೆಯನ್ನು ವಿವಾಹವಾದರು ಮತ್ತು ಇಸ್ಲಾಂ ಕಲಿಸುವ ಶಾಲೆಯನ್ನು ನಡೆಸುತ್ತಿದ್ದಾರೆ. ತಾನು ಕಾನೂನು ಕೈಗೆತ್ತಿಕೊಂಡಿದ್ದಕ್ಕೆ ಶಿಕ್ಷೆಯನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ ಎಂದು ಅಮೀರ್ ಹೇಳುತ್ತಾರೆ. ಇಸ್ಲಾಂನ ಸೌಂದರ್ಯವು ಶತ್ರುಗಳ ಹೃದಯವನ್ನು ಬೆಳಗಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಅವರು ಒಪ್ಪಿಕೊಳ್ಳುತ್ತಾರೆ. ಅಲ್ಲಾನೇ ನಮ್ಮ ದೇಶವನ್ನು, ಮುಸ್ಲಿಂ ಸಮುದಾಯವನ್ನು ಶತ್ರುಗಳಿಂದ ರಕ್ಷಿಸು. ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳನ್ನು ಕ್ಷಮಿಸಿ, ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಸೌಭಾಗ್ಯವನ್ನು ದಯಪಾಲಿಸು. ಆಮೀನ್.